ಏನಮ್ಮ, ಏ ಈಗಲೇ ಹನ್ನೆರಡು ಗಂಟೆ ಆಗ್ತಾ ಬಂತು, ನಿನ್ನ ಪ್ರೇಕ್ಷ ಶಾಂತೇಶ್ ಇನ್ನೂ ಬರ್ಲಿಲ್ಲಲ್ಲ. ನೋಡಿದ್ಯಾ ಪದ್ಮ, ಈಗಿನ ಕಾಲದ ಗಂಡುಗಳನ್ನು ನೋಡಮ್ಮ, ಈಗಿನ ಕಾಲದ ಗಂಡುಗಳನ್ನು ನೋಡಮ್ಮ. ಹೆಣ್ಣು ಯಾವಾಗಲೂ ತಾಳ್ಮೆಯಿಂದ ತನ್ನ ಭವಿಷ್ಯದ ಬಗ್ಗೆ ವಿಚಾರಿಸಬೇಕು ಅಷ್ಟೇ.
ಅಪ್ಪ, ನೀವು ತಿಳ್ಕೊಂಡಂತೆ ನಾನೇನು ಕೆಟ್ಟವರನ್ನ ಪ್ರೀತಿಸಿಲ್ಲ. ನಿಜವಾಗ್ಲು ನನ್ನ ಶಾಂತೆ ಶಾಂತಮೂರ್ತಿ. ನಾನು ಅಂದ್ರೆ ಅವರಿಗೆ ಪಂಚಪ್ರಾಣ ಗೊತ್ತಾ?
ನೋಡಮ್ಮ, ಕಲಿಯುಗ ಬಹಳ ಕೆಟ್ಟು ಬಿಟ್ಟಿದೆ. ಹೆಣ್ಣು ತನ್ನ ಕೊರಳಲ್ಲಿ ತಾಳಿ ಕಟ್ಟಿಕೊಳ್ಳುವುದಕ್ಕೂ ಮುಂಚೆ ಗಂಡನನ್ನು ಎಷ್ಟು ನಂಬಿದರೂ ವ್ಯರ್ಥ. ಯಾಕೆಂದ್ರೆ ಪ್ರತಿನಿತ್ಯ ನೂರಾರು ಹೆಣ್ಣಿನ ಜೀವನ ಹಾಳಾಗುವುದನ್ನು ಕಣ್ಣಾರೆ ಕಾಣ್ತೇವೆ, ಪೇಪರ್ನಲ್ಲಿ ಓದುತ್ತೇವೆ. ಇಂಥ ಕೇಸುಗಳನ್ನು ನಾನೇ ಹ್ಯಾಂಡಲ್ ಮಾಡ್ತೇನೆ. ಪದ್ಮ, ಶಾಂತೇಶನ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ಮುಂದೆ ಮದುವೆ ವಿಚಾರ.
ಹ್ಞೂ ಅಪ್ಪ, ಖಂಡಿತವಾಗ್ಲು ನನ್ನ ಮುದ್ದು ಶಾಂತೇಶ್ ನಿಮ್ಮ ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತಾರೆ ಅಂತ ಬುದ್ಧಿಜೀವಿ ಅವರು. ಅದು ನೆನ್ಸೋಷ್ಟ್ರಲ್ಲಿ ಶಾಂತೇಶ್ ಬಂದೇ ಬಿಟ್ರು.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಶಾಂತೇಶ್, ಬನ್ನಿ ಕುಳಿತುಕೊಳ್ಳಿ. ಶಾಂತೇಶ್ ಅಂದ್ರೆ ನೀವೇ ತಾನೇ?
ಹೌದಪ್ಪ, ಇವರೇ ಅವರು. ಎಂ ಎ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡಿ ಈಗ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನೀನು ಸುಮ್ಮರಮ್ಮ, ನಾನು ಪ್ರಶ್ನೆ ಕೇಳಿದ್ದು ಶಾಂತೇಶನನ್ನು. ನೋಡಿ ಶಾಂತೇಶ್, ನಾನು ನಿಮ್ಮ ಬಗ್ಗೆ ಬಹಳ ತಿಳಿದುಕೊಂಡಿದ್ದೇನೆ. ನೀನೊಬ್ಬ ಉತ್ತಮ ಸಾಹಿತ್ಯಗಾರ, ಪ್ರೆಸ್ ರಿಪೋರ್ಟ್ ಅಂತ ತಿಳಿದುಕೊಂಡಿದ್ದೇನೆ. ದಿನನಿತ್ಯ ಪ್ರತಿ ಕತೆ, ಕವನ, ವಾಸ್ತವಿಕ ವಿಷಯಗಳನ್ನು ಬಹಳ ಮೆಚ್ಚಿಕೊಂಡಿದ್ದೇನೆ.
ಯಜಮಾನ್ರೆ, ನನ್ನ ಸಾಹಿತ್ಯಕ್ಕೆ ಚೈತನ್ಯ ನಿಮ್ಮಂತ ಗುರು ಹಿರಿಯರ ಆಶೀರ್ವಾದ ನನಗೆ ಮುಖ್ಯವಾಗಿ ಬೇಕು. ಅದೇ ಇರಲಿ, ನನ್ನನ್ನು ಇಲ್ಲಿಗೆ ಕರೆಸಿದ ಕಾರಣವೇನು ಅಂತ ಕೇಳಬಹುದಾ?
ಕಾರಣ ಏನಂತ ತಿಳಿಸ್ತೇನೆ, ಆದರೆ ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನಿನ್ನಿಂದ ಬರಬೇಕು. ಅರ್ಥವಾಯ್ತು ತಾನೇ?
ಪರವಾಗಿ ಪರವಾಗಿಲ್ಲ, ಕೇಳಿ. ಏನು ನಿಮ್ಮ ಪ್ರಶ್ನೆ?
ನೋಡಿ, ನೀವು ನನ್ನ ಮಗಳನ್ನು ಬಹಳ ಪ್ರೀತಿಸಿದಂತೆ, ನನ್ನ ಮಗಳು ನಿಮ್ಮನ್ನೇ ಮೆಚ್ಚಿಕೊಂಡಿದ್ದಾಳಂತೆ. ಈ ಮಾತು ಅವಳು ಹೇಳ್ತಿದ್ದಾಳೆ. ಆದರೆ ಇದಕ್ಕೆ ಒಂದು ನಿರ್ಬಂಧ ಬೇಕಲ್ಲ.
ಅಂದರೆ ಏನು ನಿಮ್ಮ ಮಾತಿನ ಅರ್ಥ?
ಅರ್ಥ ವಿಷಯ ಶಾಂತೇಶ್, ನಮ್ಮ ಏಕತೆ ಅನುಸಾರವಾಗಿ ನಿಮ್ಮ ಅಂತಸ್ತಿನ ಬಗ್ಗೆ ವಿಚಾರಿಸಿದ ಅಷ್ಟೇ. ನಿಮಗೆ ತಂದೆ ತಾಯಿ ಯಾರಾದರೂ ಇದ್ದಾರೇನು?
ನನಗೆ ತಂದೆ ತಾಯಿ ಇಬ್ಬರು ಇಲ್ಲ ಸರ್, ಒಬ್ಬಳೇ ತಂಗಿ ಇದ್ದಾಳೆ ಅಷ್ಟೇ.
ಹಾ, ಹೋಗ್ಲಿ. ನಿಮ್ಮದು ಅಂತ ಹೇಳ್ಕೊಳ್ಳೋಕೆ ಬಂಗ್ಲೆ, ಕಾರು, ಎಸ್ಟೇಟ್ ಮತ್ತೇನಾದರೂ ಇದೇನಾ?
ಇದೇನು ಸರ್ ಹೀಗೆ ಕೇಳ್ತಾ ಇದ್ದೀರಿ? ನೀವು ನನಗೆ ಹಾಸ್ಯ ಮಾಡ್ತೀರೋ ಅಥವಾ?
ನೋ ನೋ ಮಿಸ್ಟರ್ ಶಾಂತೇಶ್, ನಾನು ನಿಮಗೆ ಹಾಸ್ಯ ಮಾಡ್ತಿಲ್ಲ, ನಿಮ್ಮನ್ನು ಪರೀಕ್ಷೆ ಮಾಡ್ತೀನಿ ಅಷ್ಟೇ. ಹಾ, ಹೋಗ್ಲಿ. ಸರ್ಕಾರಿ ಖಾತೆಯಲ್ಲಿ ನಿಮ್ಮದು ನೌಕರಿ ಏನಾದರೂ ಇದೇನಾ?
ಇಲ್ಲ ಸರ್, ಸರ್ಕಾರಿ ನೌಕರಿಗಾಗಿ ಸಾಕಷ್ಟು ಪ್ರಯತ್ನ ಪಟ್ಟರೂ ಫಲ ಸಿಗಲಿಲ್ಲ. ಆದರೆ ನನಗೆ ತೃಪ್ತಿಯಾಗುವಷ್ಟು ಸಂಬಳ ಮಾತ್ರ ಈಗಿದ್ದ ಖಾಸಗಿ ನೌಕರಿಯಲ್ಲೇ ದೊರೆಯುತ್ತದೆ.
ಅಂತೂ ಇಲ್ಲಿವರೆಗೆ ಆದರೂ ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗ್ತಿಲ್ಲ ಅಂದಂಗಾಯ್ತು. ನೋಡು ಮಿಸ್ಟರ್ ಶಾಂತೇಶ್, ನಿಮ್ಮ ತಿಳುವಳಿಕೆಯ ಪ್ರಕಾರ ತಿಪ್ಪೆಯಲ್ಲಿದ್ದ ಮಲಗುವ ನಾಯಿಯನ್ನು ತಂದು ಉಪ್ಪರಿಗೆ ಮೇಲೆ ಕೂಡಿಸಿದರೆ ಅದು ಶೋಭೆ ಕಾಣುವುದೇ?
ದಯವಿಟ್ಟು ನೀವು ಈ ರೀತಿ ಅವರಿಗೆ ದಯವಿಟ್ಟು.
ಏನು ಸುಮಿರಮ್ಮ, ನಾನು ಪ್ರಶ್ನೆ ಕೇಳಿದ್ದು ಶಾಂತೇಶ್ ನಾನು. ಯಾಕೆ ಶಾಂತೇಶ್ ಸುಮ್ಮನೆ ನಿಂತು ಬಿಟ್ಟೆ ಅಲ್ಲ?
ಅಂದರೆ ತಾವು ನನ್ನ ಘನತೆ ಬಗ್ಗೆ ಅಳತೆ ಮಾಡಲು ಇಲ್ಲಿಗೆ ಕರೆಸಿಕೊಂಡಂತೆ ಕಾಣುತ್ತದೆ. ನೋಡಿ ಸರ್, ಈ ಪ್ರಶ್ನೆಯನ್ನ ನೀವು ಕೇಳಿದ್ದಾರೆ ಅಂತ ನಾನು ಸುಮ್ಮನಾಗಿದ್ದೇನೆ. ಬೇರೆ ಮತ್ತಾರಾದ್ರೂ ಈ ಪ್ರಶ್ನೆಯನ್ನ ಕೇಳಿದ್ರೆ ಸರಿಯಾದ ಉತ್ತರವನ್ನೇ ಕೊಡ್ತಾ ಇದ್ದೆ. ತಾವು ಒಬ್ಬ ಮುಖ್ಯ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ್ದೀರಿ. ಮನೆಗೆ ಬಂದ ಅತಿಥಿಗಳಿಗೆ ಈ ರೀತಿ ಅವಮಾನ ಮಾಡುವುದು ಸರಿವೋ ಅಥವಾ ತಪ್ಪೋ ಅಂತ ನಿಮ್ಮ ಮನಸಾಕ್ಷಿಯನ್ನೇ ವಿಚಾರಿಸಿಕೊಳ್ಳಿ, ಆಗ ನಿಮಗೆ ಅರ್ಥವಾಗುತ್ತದೆ.
ಇದೇನು ಶಾಂತೇಶ್, ಪ್ರಪ್ರಥಮದಲ್ಲಿ ಇಷ್ಟೊಂದು ಕೋಪಿಸಿಕೊಂತಾರೆ ಹೇಗೆ? ಇಷ್ಟೆಲ್ಲ ನಿನ್ನ ಘನತೆ ಗೌರವ ಬಗ್ಗೆ ಕಾಳಜಿ ಇದ್ದವನು ನೀನು ಒಬ್ಬ ಲಕ್ಷಾಧೀಶರನ್ನ ಹೆಣ್ಣನ್ನು ಹಂಬಲಿಸುವುದು ಯೋಗ್ಯವೇ? ಹಾಗಂತ ನಿನ್ನ ಮನಸಾಕ್ಷಿಯನ್ನು ವಿಚಾರಿಸಿಕೊಂಡು ನೋಡೋಣ.
ಓಹೋ, ಹೀಗೋ ವಿಷಯ. ನೋಡಿ ಸರ್, ನಿಮ್ಮ ಆಸ್ತಿ ಅಂತಸ್ತು ಕಾರು ಬಂಗಲೆ ಎಲ್ಲ ನಿಮಗೆ ಇರಲಿ. ನಾನು ಪ್ರೀತಿಸಿದ್ದು ನಿಮ್ಮ ಮಗಳನ್ನ, ಬೇರೆ ಮತ್ತೇನೂ ಇಲ್ಲ.
ನಿಜ ಶಾಂತೇಶ್, ನಿಜ ನೀವು ಹೇಳ್ತಾ ಇರೋ ಮಾತು. ಅಪ್ಪ, ನನಗೆ ಬೇಕಾದವರಿಗೆ ನೀವು ಈ ರೀತಿ ಮನೆ ಕರೆಸಿ ಅವಮಾನ ಮಾಡ್ತೀರ ಅಂತ ನಾನು ಖಂಡಿತವಾಗ್ಲೂ ತಿಳ್ಕೊಂಡಿರ್ಲಿಲ್ಲಪ್ಪ, ಖಂಡಿತವಾಗ್ಲೂ ತಿಳ್ಕೊಂಡಿರ್ಲಿಲ್ಲ. ಶಾಂತೇಶ್ ನನ್ನ ಇಲ್ಲಿ ಕರೆಸಿ ನಾನು ತಪ್ಪು ಮಾಡಿಬಿಟ್ಟೆ. ನನ್ನ ಕ್ಷಮಿಸ್ಬೇಡಿ ಶಾಂತೇಶ್, ಪ್ಲೀಸ್ ನನ್ನ ಕ್ಷಮಿಸ್ಬೇಡಿ.
ನಿಮ್ಮಿಬ್ಬರಿಗೂ ಈಗಲಾದರೂ ಅರ್ಥವಾಯಿತು ತಾನೆ, ಕಾಗೆಗೂ ಕೋಗಿಲೆಗೂ ಏನು ಸಂಬಂಧ ಅಂತ?
ಕಾಗೆ ಕೋಗಿಲೆಗಳ ಮಧುರ ಬಾಂಧವ್ಯ ನೀವಿನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಕಾಣುತ್ತೆ. ಕಾಗೆ ಕೆಟ್ಟ ಪಕ್ಷಿ ಆದರೂ ಕೋಗಿಲೆಗೆ ಜನ್ಮ ನೀಡುವ ಮಹಾಪುಣ್ಯವನ್ನೇ ಆ ಕಾಗೆ ಪಡೆದಿರುತ್ತದೆ. ನಿಮಗೆ ಗೊತ್ತೇ, ನೀವೇನೇ ಹೋಲಿಸಿ ಮಾತನಾಡಿದರೂ ನನ್ನ ಮತ್ತು ಈ ಪದ್ಮಾಳ ಪ್ರೇಮಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ.
ಓಹೋ, ಅಷ್ಟು ಬೆಲೆ ಬಾಳುವ ಪ್ರೇಮವೇ ನಿಮ್ಮದು. ಆಗಿದ್ದರೆ ಸ್ವಲ್ಪ ತಾಳೆ. ನೋಡಿ ಶಾಂತೇಶ್, ನೀನೆಷ್ಟೇ ದುಡಿದರು ಗಳಿಸಲಾರದಷ್ಟು ದುಡ್ಡನ್ನು ಈ ಬ್ಯಾಗಿನಲ್ಲಿ ತುಂಬಿದ್ದೇನೆ. ನೀನುಂಡುಟ್ಟು ಬೆಳೆಸಿದರು ಉಳಿಯುವಷ್ಟು ಹಣ ಈ ಬ್ಯಾಗಿನಲ್ಲಿ ತುಂಬಿದ್ದೇನೆ. ಈ ಬ್ಯಾಗನ್ನು ತೆಗೆದುಕೊಂಡು ನನ್ನ ಮಗಳ ಪದ್ಮವನ್ನು ಮರೆತು ಬಿಡು. ಹಾ, ತೆಗೆದುಕೋ ಈ ಬ್ಯಾಗನ್ನು.
ಅಪ್ಪ, ಸಾಕು ಮಾಡಿಯಪ್ಪ ಈ ನಿಮ್ಮ ದೊಡ್ಡ ಸ್ಥಿತಿಯನ್ನ. ನಿಮಗೆ ನಿಮ್ಮ ಮಗಳ ಭವಿಷ್ಯ ಎಷ್ಟು ಮುಖ್ಯನೋ ನನಗೂ ಕೂಡ ನನ್ನ ಶಾಂತೇಶನ ಭವಿಷ್ಯ ಅಷ್ಟೇ ಮುಖ್ಯ. ಅಪ್ಪ, ಈ ನನ್ನ ಜೀವನವನ್ನೇ ಪಳಕಾಗಿಟ್ಟು ಅವರಿಗಾಗಿ ಮುಡುಪಾಗಿಡ್ತೀನಿ ಅಪ್ಪ. ಇವತ್ತು ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿ. ನೀವು ನನ್ನನ್ನು ಕೊಂದು ಹಾಕಿದ್ರು ಚಿಂತೆ ಇಲ್ಲ, ನಾನು ಮಾತ್ರ ಶಾಂತೇಶನ ಮದುವೆ ಮಾಡ್ಕೋತೀನಪ್ಪ, ಶಾಂತೇಶನ ಮದುವೆ ಮಾಡ್ಕೋತೀನಿ.
ಪದ್ಮ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನೋಡು ಶಾಂತೇಶ್, ಯೋಚನೆ ಮಾಡು. ಈ ಬ್ಯಾಗನ್ನು ತೆಗೆದುಕೊಂಡು ಪದ್ಮವನ್ನು ಮರೆತು ಬಿಡು. ಈ ಬ್ಯಾಗಿನ ತುಂಬಾ ಸಾಕಷ್ಟು ಹಣವಿದೆ. ನಿನಗೆ ಹಣ ಬೇಕು ಅಥವಾ ಹೆಣ್ಣು ಬೇಕು? ಹಾ, ಯೋಚನೆ ಮಾಡಬೇಡ, ತೆಗೆದುಕೋ ಈ ಹಣದ ಬ್ಯಾಗನ್ನು.
ಇದು ಹಣ ತುಂಬಿರುವ ಬ್ಯಾಗ್, ಆದರೆ ಗುಣ ತುಂಬಿರುವ ಬ್ಯಾಗನ್ನು ಮಾತ್ರ ನೀವು ಕೊಡುವುದಿಲ್ಲ. ಮಿಸ್ಟರ್ ಲಕ್ಷ್ಮಣ್ ರಾಯ, ಇಲ್ಲಿಯವರೆಗೂ ನೀನು ದೊಡ್ಡವನು ಅಂತ ಮರ್ಯಾದೆ ಕೊಟ್ಟು ಮಾತನಾಡಿದ್ದೇನೆ. ನೀನು ತುಂಬಿರುವ ಈ ಬ್ಯಾಗಿನಲ್ಲಿದ್ದ ಹಣವನ್ನು ಗಳಿಸುವುದನ್ನು ದೊಡ್ಡ ವಿಷಯವಲ್ಲ. ಒಬ್ಬ ಮನುಷ್ಯ ತನ್ನ ಮಾನ ತೊರೆದು ನಿಂತರೆ ಸಾಕು, ಕೈ ಸೇರುತ್ತದೆ ಈ ಹಣ. ಒಂದು ಹೆಣ್ಣು ತನ್ನ ಶೀಲದ ಬಗ್ಗೆ ಹಂಗು ತೊರೆದು ನಿಂತರೆ ಸಾಕು, ಕೈ ಸೇರುತ್ತದೆ ಈ ಹಣ. ಆದರೆ ಆದರೆ ಗುಣ ತುಂಬಿದ ಇಂಥ ಸದ್ಗುಣ ಹೆಣ್ಣನ್ನು ಪಡಿಬೇಕಾದ್ರೆ ನಾನು ಹತ್ತು ಜನ್ಮ ತಾಳಿ ಬರಬೇಕು. ಸುಖದ ಸುಪ್ಪತ್ತಿಗೆಯಲ್ಲಿದ್ದ ಅರಸ ತಿಪ್ಪೆ ಮೇಲೆ ಬೆಳೆದ ದಾಳಿಂಬೆಗೆ ಆಸೆ ಪಟ್ಟಿದ್ದನಂತೆ. ಅದರಂತೆ ಕೊನೆಗೊಂದು ದಿನ ನನ್ನನ್ನೇ ಹಿಂಬಾಲಿಸಿಕೊಂಡು ನೀವೇ ಬರ್ತೀರಿ. ಹಾ, ತೆಗೆದುಕೊಳ್ಳಿ ನಿಮ್ಮ ಹಣ, ಮನೆಗೆ ಕಟ್ಟಿಕೊಂಡು ಮನೆಯಲ್ಲಿ ಕುಳಿತುಕೊಳ್ಳಿ. ಪದ್ಮ, ನನ್ನ ನಿನ್ನ ಸಂಬಂಧ ಈ ಜನ್ಮದಲ್ಲದ ಆಗದಿದ್ದರು ಮುಂದಿನ ಜನ್ಮದಲ್ಲಾದರೂ ನಾವಿಬ್ಬರು ಒಂದಾಗೋಣ. ಹಾ, ತೆಗೆದುಕೊಳ್ಳಿ ಸರ್ ನಿಮ್ಮ ಹಣ ತುಂಬಿದ bag.
Very good Shantesh, very good. ನೀವು ನನ್ನ ಮಗಳ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿರುವೆ. ನಿಮ್ಮಿಬ್ಬರ ಮದುವೆಯನ್ನು ಇದೇ ತಿಂಗಳಲ್ಲಿ ನಿಶ್ಚಯ ಮಾಡ್ತೀನಿ, ಆಯ್ತು ತಾನೆ?
ಅಪ್ಪ, ಸತ್ಯವಾಗಿ ಈ ಮಾತನ್ನ ನಿಮ್ಮ ಹೃದಯ ಸಾಕ್ಷಿ.
ಹೇಳ್ತಾ ಇದ್ದೀರಾ? ನಾನು ನಂಬಲ್ಲ ಈ ನಿಮ್ಮ ವಾಣಿಯನ್ನ.
ನನ್ನ ಮಾತಿನಲ್ಲಿ ನಿಮಗೇನಾದರೂ ಅನುಮಾನ ಇದ್ದರೆ ಶಾಂತೇಶ್, ಆ ನಿನ್ನ ಕೈಲಿಟ್ಟ ಆ ಬ್ಯಾಗನ್ನು ತೆರೆದು ನೋಡು, ಅದರಲ್ಲಿ ಏನು ತುಂಬಿದೆ ಅಂತ.
ಹಾ, ಇದೇನು ಆಶ್ಚರ್ಯ! ಬಾಳೆಹಣ್ಣು, ಹೂವು, ಮುತ್ತತ್ತಿ ಮತ್ತು ಅರಿಶಿನ ಕುಂಕುಮವಿದೆ.
ಅವೆಲ್ಲ ಮುತ್ತೈದ ಸೌಭಾಗ್ಯದ ಸೂಚಕಗಳು. ನೋಡು ಶಾಂತೇಶ್, ನೀನು ನನ್ನ ಮಗಳ ಪರೀಕ್ಷೆಯಲ್ಲಿ ನನ್ನ ಮಗಳ ವರ ಪರೀಕ್ಷೆಯಲ್ಲಿ ನನ್ನ ಮಗಳ ಕೈ ಹಿಡಿಯೋ ಗಂಡು ಹಣಕ್ಕೆ ಆಸೆ ಪಡ್ತಾನೋ ಅಥವಾ ಗುಣಕ್ಕೆ ಆಸೆ ಪಡ್ತಾನೋ ಅಂತ ನಿಮ್ಮ ಬುದ್ಧಿ ಪರೀಕ್ಷೆ ಮಾಡ್ತೀನಿ ಅಷ್ಟೇ. ನಿಮ್ಮಿಬ್ಬರ ಮದುವೆ ಏನು ಇದೇ, ನಾನೇ ಎಲ್ಲ ಸ್ವಂತ ಹೊತ್ತು ವಹಿಸಿಕೊಂಡು ಅತಿ ವಿಜೃಂಭಣೆಯಿಂದ ಮದುವೆ ಮಾಡಿಕೊಡ್ತೇನೆ, ಆಯ್ತು ತಾನೇ?
ಸರ್, ಎಷ್ಟೇ ಆಗಲಿ ತಮ್ಮದು ವಕೀಲ ವಕೀಲ ವೃತ್ತಿ ಅಲ್ಲವೇ? ನಾನೇನಾದರೂ ತಪ್ಪು ರೀತಿಯಲ್ಲಿ ನಡೆದುಕೊಂಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಪರವಾಗಿಲ್ಲ ಬಿಡಿ ಶಾಂತೇಶ್, ನಿನ್ನ ಕೈಲಿದ್ದ ಹಣ್ಣು ಹೂಗಳನ್ನು ಪದ್ಮಾಳ ಉಡಿಯಲ್ಲಿ ತುಂಬು, ಅವಳಿಗೆ ಸೌಭಾಗ್ಯ ಸ್ಥಾನ ನೀಡಿ ಪುಣ್ಯ ಕಟ್ಟಿಕೊಳ್ಳು. ಅಬ್ಬಾ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ಕಂತಾಯ್ತು. ನೋಡು ಪದ್ಮ, ನಾನು ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ನಾನಿನ್ನು ಪೇಟೆಗೆ ಹೋಗಿ ಬರ್ತೇನೆ. ಶಾಂತೇಶ್ ಬಂದು ಬಹಳ ಹೊತ್ತಾಯ್ತು, ಅವ ಸ್ವಲ್ಪ ಕಾಪಿ ಮಾಡಿಕೊಡು, ನಾನಿನ್ನು ಬರುತ್ತೇನೆ.
ಓಕೆ ಅಪ್ಪಾಜಿ, ನೀವು ಓಕೆ. ಒಂದು ಸ್ವಲ್ಪ ವೇಟ್ ಮಾಡಿ, ನಾನು ಹೋಗಿ ಕಾಫಿ ಮಾಡ್ಕೊಂಬ.
ಚೇಚೆ, ನನಗೆ ಕಾಪಿ ಬೇಡ ಪದ್ಮ. ಕೆಂಪು ತುಂಬಿರುವ ಈ ನಿನ್ನ ಕೆಂದುಟಿಯಿಂದ ಒಂದೇ ಮುತ್ತು ಕೊಟ್ರೆ ಸಾಕು.
ಛೀ ಛೀ, ಸಾಧ್ಯ ಇಲ್ಲಪ್ಪ, ಅದೆಲ್ಲ ಮದ್ವೆ ಆದ್ಮೇಲೆ. ಪ್ಲೀಸ್ ಹಾಗೆಲ್ಲ ಕೇಳಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಪದ್ಮ, ನಾಚುವ ಈ ಹೆಣ್ಣಿನ ನವಿಲಿನ ವರ್ತನೆ ನೋಡಬೇಕೆಂಬ ಆಸೆ ಈ ಗಂಡಿಗೆ. ಮನಬಿಚ್ಚಿ ಹಾಡಿ ತರಿಸು ಈ ನನ್ನ ಮನವನ್ನು.